ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು syedhidayath. ಸುಳ್ಳು ಹೇಳಿ ಕಾಂಗ್ರೆಸ್ ಮತ್ತೆ ತಗ್ಲಾಕೊಂಡಿದೆ. ಭಾರಿ ಮುಖಭಂಗವನ್ನ ದೇಶಾದ್ಯಂತ ಅನುಭವಿಸುವ ಸ್ಥಿತಿ. ಒಂದು ಕಡೆ ರಾಹುಲ್ ಗಾಂಧಿ ನಿರುದ್ಯೋಗ, ಮತ್ತೊಂದು ಕಡೆ ಬೆಲೆ ಏರಿಕೆ ವಿಚಾರದ ಬಗ್ಗೆ ಬಾಯಿ ಬಡ್ಕೊಂಡು ತಿರುಗಾಡ್ತಾ ಇರ್ತಾರೆ. ಆದ್ರೆ ಇವರದ್ದೇ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಈಗ ಪರಿಸ್ಥಿತಿ ಹದಗೆಟ್ಟು ಹೋಗಿದೆ. ಅದ್ರ ಬಗ್ಗೆ ಯಾಕೆ ರಾಹುಲ್ ಗಾಂಧಿ ಪ್ರೊಟೆಸ್ಟ್ ಮಾಡ್ತಾ ಇಲ್ಲ? ಪ್ರಿಯಾಂಕಾ ಗಾಂಧಿ ವಾಡ್ರಾ ಸಿಕ್ಕ ಸಿಕ್ಕಲ್ಲಿ ರೋಡಲ್ಲಿ ಬಂದು ಪ್ರೊಟೆಸ್ಟ್ ಮಾಡಿ ಬೆಲೆ ಏರಿಕೆ ಬಗ್ಗೆ ಬೊಬ್ಬೆ ಹೊಡೆದವರು ಈಗ ಬಾಯಿ ಮುಚ್ಕೊಂಡು ಸೈಲೆಂಟ್ ಆಗಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ನ 40 ಜನ ಶಾಸಕರು ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧತೆ ನಡೀತಾ ಇದೆ ಅನ್ನೋ ಟೀಕೆ ಟಿಪ್ಪಣಿ ಕೇಳಿ ಬರ್ತಾ ಇದೆ. ಹಾಗಿದ್ರೆ ಏನಿದು ಸತ್ಯಾಸತ್ಯತೆ ಎಲ್ಲವನ್ನ ತಿಳಿತಾ ಹೋಗೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ Hello Hindu channel ಅನ್ನ ಸಬ್ಸ್ಕ್ರೈಬ್ ಮಾಡಿ. 5 ಗ್ಯಾರಂಟಿಯ ಆಮಿಷವನ್ನ ಒಡ್ಡಿ ಕಾಂಗ್ರೆಸ್ ಸರ್ಕಾರ ಈಗ ಸಂಕಷ್ಟಕ್ಕೆ ಸಿಗಾಕೊಂಡಿದೆ. ನಮ್ಮ ರಾಜ್ಯದಲ್ಲಿ ಜೂನ್ ತಿಂಗಳಲ್ಲಿ ಯಾವುದೇ ಬಿಟ್ಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಿಕ್ಕಿಲ್ಲ. ಅದರಲ್ಲಿ ಶಕ್ತಿ ಯೋಜನೆಯನ್ನ ಹೊರತುಪಡಿಸಿ ಫ್ರೀ ಬಸ್ಸಲ್ಲಿ ಜನ ಓಡಾಡ್ತಾ ಇದ್ದಾರೆ. ಅದನ್ನ ಹೊರತುಪಡಿಸಿದ್ರೆ ಮಹಿಳೆಯರಿಗೆ ಗ್ಯಾರಂಟಿ ಯೋಜನೆಗಳ ಹಣ ಕೂಡ ಅಕೌಂಟಿಗೆ ಬಂದಿಲ್ಲ. ಕಾರಣ ಸರ್ಕಾರ ಆರ್ಥಿಕ ಸಂಕಷ್ಟವನ್ನ ಎದುರಿಸ್ತಾ ಇದೆ ಅನ್ನೋದು ಸ್ಪಷ್ಟ. ಹೀಗಾಗಿ ಸಿದ್ದು ಸರ್ಕಾರದ 40 ಜನ ಶಾಸಕರು ಅನುದಾನ ಸಿಗ್ತಾ ಇಲ್ಲ ಅಂತ ಹೇಳಿ ರಾಜೀನಾಮೆ ಕೊಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ವಿಪಕ್ಷಗಳು ಟೀಕೆ ಮಾಡ್ತಾ ಇದೆ. ಮತ್ತೊಂದು ಕಡೆ ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಯೋಜನೆ ಜಾರಿಯಾದಾಗ ಯೋಜನೆಗಳಿಗಾಗಿ 36,000 ಕೋಟಿ ಬೇಕಾಗಿತ್ತು. ಈಗ ಅದು 52,000 ಕೋಟಿಗೆ ತಲುಪಿದೆ. ಇಷ್ಟೊಂದು ಆರ್ಥಿಕ ಹೊರೆ ಸರ್ಕಾರದ ಬೊಕ್ಕಸಕ್ಕೆ ಭರಿಸೋದಕ್ಕೆ ಆಗದೆ ಅನ್ಯ ಮಾರ್ಗವನ್ನ ಕೂಡ ಈಗ ಸರ್ಕಾರ ಅನುಸರಿಸ್ತಾ ಇದೆ. ಅದು ಬೆಲೆ ಏರಿಕೆ ಹಾಗೂ ಸರ್ಕಾರದ ಮಾಲೀಕತ್ವದಲ್ಲಿರುವಂತಹ ಜಮೀನಿನ ನಗದೀಕರಣಕ್ಕಾಗಿ ಪ್ಲಾನ್ ಮಾಡಿಕೊಳ್ಳಲಾಗ್ತಾ ಇದೆ. ನಿಮ್ಗಂತೂ ಈಗ ಚೆನ್ನಾಗಿ ಗೊತ್ತಾಗಿದೆ, ರಾಜ್ಯ ಸರ್ಕಾರ ತೈಲ ಬೆಲೆಯನ್ನ ಹೆಚ್ಚು ಮಾಡಿ ರಾಜ್ಯದ ಜನರ ಮೇಲೆ ಹೊರೆಯನ್ನ ಹಾಕಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನ ಸುಮಾರು 4% ಹೆಚ್ಚಿಸಲಾಗಿದೆ. ಇದರಿಂದ ಪೆಟ್ರೋಲ್ ಮತ್ತು ಡೀಸೆಲ್ ದರ ಲೀಟರ್ಗೆ 3 ರೂಪಾಯಿಗಿಂತ ಹೆಚ್ಚು ಏರಿಕೆ ಆಗಿದೆ. ಏರಿಕೆಯಿಂದ ಬೆಂಗಳೂರಲ್ಲಿ ಪೆಟ್ರೋಲ್ ದರ ಲೀಟರ್ಗೆ 102.87 ರೂಪಾಯಿ ತಲುಪಿದೆ. ಡೀಸೆಲ್ 88.95 ರೂಪಾಯಿಗೆ ಮುಟ್ಟಲಿದೆ. ಪೆಟ್ರೋಲ್ 100ರ ಗಡಿ ದಾಟಿಸಿದ್ದು ಕೇಂದ್ರ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಟೀಕೆ ಮಾಡ್ತಾ ಇದ್ರು. ಈಗ 100ನ್ನೂ ದಾಟಿಸಿದ್ದ ಖ್ಯಾತಿ ಸಿದ್ದು ಸರ್ಕಾರಕ್ಕೆ ಸಿಗ್ತಾ ಇದೆ. ಇದೆಲ್ಲದರ ಜೊತೆಗೆ ಗ್ಯಾರಂಟಿಗೆ ಹಣ ಕೊಡ್ತಾ ಇದ್ದೀವಿ ಅಂತ ನೆಪ ಒಡ್ಡಿದಂತಹ ರಾಜ್ಯ ಸರ್ಕಾರ ಈಗ ಮತ್ತೊಂದು ಸಾಹಸಕ್ಕೆ ಕೈ ಹಾಕೋದಕ್ಕೆ ಸಜ್ಜಾಗಿದೆ. ಅದು ಸರ್ಕಾರದ ಭೂಮಿಗಳ ನಗದೀಕರಣ. ಏನಿದು ನಗದೀಕರಣ ಅಂತಂದ್ರೆ, ಬೆಂಗಳೂರು ನಗರ ಮತ್ತು ಸುತ್ತಮುತ್ತಲಿನ 25,000 ಎಕರೆ ಜಮೀನನ್ನ ವರಮಾನ ಸಂಗ್ರಹಕ್ಕೆ ಬಳಸಿಕೊಳ್ಳುವಂತಹ ಚಿಂತನೆ ಕೂಡ ನಡೀತಾ ಇದೆ. ಇದಕ್ಕೋಸ್ಕರ ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ಗೆ ಸಲಹೆಯನ್ನ ಕೂಡ ಕೇಳಲಾಗಿದೆ. ಕಂಪನಿ ಸರ್ಕಾರದ ಮಾಲೀಕತ್ವದಲ್ಲಿ ಭೂಮಿಯ ನಗದೀಕರಣ ಮಾಡಿ ಹಣ ಬಳಸೋದಕ್ಕೆ ಸಲಹೆಯನ್ನ ಕೂಡ ಕೊಟ್ಟಿದೆ. ಇದಕ್ಕೋಸ್ಕರ ಗುರುತಿಸಿರುವಂತಹ ಹೊಸಕೋಟೆ ನಂದಗುಡಿಯ 15,000 ಎಕರೆ ಜಾಗ, ಬಿಡದಿ ಕೈಗಾರಿಕಾ ಪ್ರದೇಶದ 9,800 ಎಕರೆ ಜಾಗ ಮತ್ತು BMRDA ವ್ಯಾಪ್ತಿಯ 400 ಎಕರೆ ಜಾಗ, ಕಡೆಗೆ BDAಯ ಬಳಕೆಯಾಗದಂತಹ ಭೂಮಿ ಸಹ ನಗದೀಕರಣವಾಗಿ ಕನ್ವರ್ಟ್ ಮಾಡೋದಕ್ಕೆ ಪ್ಲಾನ್ ನಡೀತಾ ಇದೆ. ಸರ್ಕಾರ ಗ್ಯಾರಂಟಿ ಕೊಡುತ್ತೆ ಸರಿ, ಜಮೀನು ನಗದೀಕರಣ ಮಾಡುತ್ತೆ. ಈಗಾಗಲೇ BMPಯನ್ನ BBMP ಮಾಡಿ 110 ಹಳ್ಳಿ ಸೇರಿಸಿಕೊಂಡ ಪ್ರದೇಶಗಳಲ್ಲಿ ಮೂಲಭೂತ ಸೌಕರ್ಯವಾದಂತಹ ನೀರು, ಒಳಚರಂಡಿ ಕೊಡೋದಕ್ಕೆ ಆಗ್ತಾ ಇಲ್ಲ. ಇನ್ನು ಹೊಸ ಜಾಗದ ಅಭಿವೃದ್ಧಿಯಂತೂ ದೂರದ ಮಾತು. ಪೆಟ್ರೋಲ್ ಡೀಸೆಲ್ ಬೆಲೆಯಿಂದ ಜೇಬಿಗೆ ಕತ್ರಿ ಬಿತ್ತು. ಈಗ ಜಮೀನು ನಗದೀಕರಣ ಶಾಕ್ಗೆ ಸಿದ್ಧವಾಗಿದೆ ರಾಜ್ಯ ಸರ್ಕಾರ. ಗ್ಯಾರಂಟಿ ಆಗಿದ್ದ ಒಂದೇ ವರ್ಷಕ್ಕೆ ಈ ಗತಿ, ಇನ್ನು 4 ವರ್ಷಗಳು ಆ ದೇವರಿಗೆ ಗೊತ್ತು. ಜನರೇ ಗ್ಯಾರಂಟಿನ ನಂಬಿ ವೋಟು ಹಾಕಿದ್ರೆ ಈಗಲೇ ಗ್ಯಾರಂಟಿ ಆಸೆಗಳಿಂದ ಕೊಂಚ ದೂರವಾದ್ರೆ ಒಳ್ಳೆಯದು. ಇನ್ಫ್ಯಾಕ್ಟ್ ನೀವು ನೋಡಿ, ರಾಹುಲ್ ಗಾಂಧಿ ಆಗಲಿ ಅಥವಾ ಪ್ರಿಯಾಂಕಾ ಗಾಂಧಿ ವಾಡ್ರಾ ಅವರು ಹೋರಾಟಗಳನ್ನು ಮಾಡ್ತಾ ಇದ್ರು, ನಿರುದ್ಯೋಗದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರು, ಆಮೇಲೆ ಬೆಲೆ ಏರಿಕೆ ಬಗ್ಗೆ ಹೆಚ್ಚು ಬೊಬ್ಬೆ ಹೊಡಿತಾ ಇದ್ರು. ನಾನು ಒಂದು ಡಾಟಾ ಹೇಳ್ಬಿಡ್ತೀನಿ, ಯಾವ ಯಾವ ರಾಜ್ಯದಲ್ಲಿ ಎಷ್ಟಿದೆ ಪೆಟ್ರೋಲ್ ಬೆಲೆ ಮತ್ತು ಕರ್ನಾಟಕದಲ್ಲಿ ಎಷ್ಟಿದೆ ಅನ್ನುವಂಥದ್ದನ್ನ ನೀವೇ ನೋಡಿ. ಅಂದ್ರೆ ಕಾಂಗ್ರೆಸ್ ಆಡಳಿತದಲ್ಲಿರುವಂತಹ ರಾಜ್ಯಗಳಲ್ಲಿನ ಬೆಲೆ ಏರಿಕೆ ಬಗ್ಗೆ ಕಾಂಗ್ರೆಸ್ ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಈ ಡ್ಯುಯಲ್ ಸ್ಟ್ಯಾಂಡ್ ಅನ್ನೋದು ಗೊತ್ತಾಗ್ಬೇಕಲ್ಲ ಜನಕ್ಕೆ. ಉತ್ತರ ಪ್ರದೇಶದಲ್ಲಿ ಪೆಟ್ರೋಲ್ ದರ 94.56 ರೂಪಾಯಿ ಇದೆ. ಗುಜರಾತ್ನಲ್ಲಿ 94.31 ರೂಪಾಯಿ, ಇನ್ನು ಉತ್ತರಾಖಂಡ್ನಲ್ಲಿ 93.48 ಮತ್ತು ತ್ರಿಪುರದಲ್ಲಿ 97.47 ರೂಪಾಯಿ ಇದೆ ಮತ್ತು ಅಸ್ಸಾಂನಲ್ಲಿ 97.82 ರೂಪಾಯಿ, ಹಾಗೆ ಗೋವಾದಲ್ಲಿ 95.79 ರೂಪಾಯಿ, ಅರುಣಾಚಲ ಪ್ರದೇಶದಲ್ಲಿ 93.21 ರೂಪಾಯಿ ಇದೆ. ಇನ್ನು ಈ ಇಂಡಿ ಕೂಟ ಸಪೋರ್ಟ್ ಮಾಡ್ತಾ ಇರುವಂತಹ ರಾಜ್ಯಗಳ ಕಡೆ ಗಮನ ಹರಿಸೋದಾದ್ರೆ ಕೇರಳದಲ್ಲಿ 106.49 ರೂಪಾಯಿ ಪೆಟ್ರೋಲ್ ದರ, ಕರ್ನಾಟಕದಲ್ಲಿ 102.84 ರೂಪಾಯಿ, ಇನ್ನು ತೆಲಂಗಾಣದಲ್ಲಿ 107.41 ರೂಪಾಯಿ ಇದೆ ಮತ್ತು ಪಶ್ಚಿಮ ಬಂಗಾಳದಲ್ಲಿ 104.32 ರೂಪಾಯಿ. ಹಾಗಿದ್ರೆ ಬಿಜೆಪಿ ಆಡಳಿತ ನಡೆಸ್ತಾ ಇರುವಂತಹ ರಾಜ್ಯಗಳು ಬೆಲೆ ಏರಿಕೆಯ ಬಿಸಿಯನ್ನ ಅನುಭವಿಸ್ತಾ ಇದೆಯಾ ಅಥವಾ ಕಾಂಗ್ರೆಸ್ ಬೆಂಬಲಿತ ಇಂಡಿ ಕೂಟದ ರಾಜ್ಯಗಳು ಬೆಲೆ ಏರಿಕೆ ಬಿಸಿಯನ್ನ ಅನುಭವಿಸ್ತಾ ಇದೆಯಾ ಅನ್ನೋದನ್ನ ರಾಹುಲ್ ಗಾಂಧಿಯವರು ಕ್ಲಿಯರ್ ಮಾಡ್ಕೋಬೇಕಾಗ್ತದೆ. ಅವರಿಗೆ ಲೇಟ್ ರಿಯಲೈಸೇಷನ್ ಹೆಚ್ಚು, ಹಾಗಾಗಿ ಇದನ್ನು ಯಾರಾದರೂ ರಿಯಲೈಸ್ ಮಾಡಿಕೊಟ್ರೆ ತುಂಬಾ ಒಳ್ಳೇದು ಅಂತ ಅನಿಸ್ತದೆ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ ಫಿಕ್ಸ್. ಸ್ಟಾಕ್ ಫ್ಯಾಕ್ಟ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ?
ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.